ಕಾಮದ ನೋಟ, ಬಾಯಾಗ ಕೈಯಾಗ ಗುಟ್ಕಾ ಚೀಟ, ಬಾಯಾಗ ಸಿಗರೇಟ್ ಗಾಟ. ಎಷ್ಟು ಚಂದ ಹೇಳ್ಯಾರ ನೋಡ್ರಿ ಅವ್ರು. ಖರೆ ಐತಿ, ಈಗಿನ ಕಾಲ ಜನ ಹೆಂಗಾಗೈತೆ ಅಂತಂದ್ರೆ ಕಣ್ಣಾಗ ಕಾಮದ ನೋಟ, ಕೈಯಾಗ ಗುಟ್ಕಾ ಚೀಟ, ಬಾಯಾಗ ಸಿಗರೇಟ, ಎಟ್ಟು ಕೆಟ್ಟಾಗೈತಿ. ಇನ್ನೊಂದು ಸೆರೆ ಕುಡಿದು ಕುಡಿದು ಏನಾಗೈತೆ ಅಂದ್ರೆ ಎಲ್ಲ ಹಂದಿಗಳು ಶನಿವಾರ ಹನುಮಂತರಪ್ಪನ ಗುಡಿ ಮುಂದೆ ಬಂದು ಮಕ್ಕೊಂಡಿದ್ವು ಅಂತ. ಹಂದಿಗಳು ಎಲ್ಲ ಬಂದು ಶನಿವಾರ ಹನುಮಂತಪ್ಪನ ಗುಡಿ ಮುಂದೆ ಮಕ್ಕೊಂಡಿದ್ದು ಅಂತ. ಪೂಜಾರಿ ಬಂದ, ಕಸ ಗುಡಿಸ್ಬೇಕಂತ ನೋಡ್ತಾನ, ಎಲ್ಲ ಹಂದಿಗಳು ಅದಾವ ಅಂಗಳ ಮುಂದೆ. ಯಾಕ್ರಪ್ಪ ನೀವ್ಯಾಕೆ ಇಲ್ಲಿ ಬಂದೀರಿ ಅಂತ ಕೇಳಿದಿವ. ಪ್ರತಿಭಟನೆ ಮಾಡಕ್ ನಾವು ಬಂದೆವು. ಏನು ಪ್ರತಿಭಟನೆ ಅಂತ ಕೇಳಿದೆವು. ನೋಡ್ರಪ್ಪ, ನಿಮಗ ಭಗವಂತ ಎಲ್ಲಿ ಕೊಟ್ಟಾನ ಮಕ್ಕೊಳಕ ಜಾಗ? ಮನಿ ಐತಿ, ಮಠ ಐತಿ, ಗುಡಿ ಐತಿ. ಮತ್ತು ನೀವು ಎಲ್ಲಿ ಬರಾಕತ್ತೀರಿ? ನಮ್ಮ ಜಾಗಕ್ಕೆ ನೀವು ಯಾಕೆ ಬರ್ತೀರಿ? ಅವ ಅಂದ, ಪೂಜಾರಿ ನೀವು ಇಲ್ಲಿ ಮಕ್ಕೋಬೇಡ್ರಪ್ಪ, ನಿಮ್ದು ಗಟ್ರ ತಿಪ್ಪಿ ಅಂತ ನಿಮ್ಮ ಆಸ್ತಿ ಅದಾವ, ಅಲ್ಲಿ ಹೋಗಿ ಮಕ್ಕೋರಿ. ನಾವು ಅಲ್ಲೇ ಮಕ್ಕೋತಿದ್ದೆವು, ನಮ್ಮ ಆಸ್ತಿಯೊಳಗೆ ನೀವು ಬಂದು ಮಕ್ಕೊಳಕತ್ತೀರಿ, ಅದಕ್ಕೆ ನಿಮ್ಮ ಆಸ್ತಿಯಾಗ ನಾವು ಬಂದು ಮಕ್ಕೊಳಕತ್ತೇವು ಒಂದೊಂದು. ಎಲ್ಲೆಲ್ಲಿ ಚಂದ ಬಿದ್ದಿರ್ತಾರ್ರಿ ಕುಡಿದು ಕುಡಿದು. ಶಿವ ಶಿವ ನೋಡ್ಬೇಕು. ಹಿಂಗಾದ್ರೆ ಹೆಂಗಾಗ್ತದೆ? ಸಂಸ್ಕಾರ ಕೊಡ್ರಿ, ಸಣ್ಣ ವಯಸ್ಸಿನೊಳಗೆ ಸಂಸ್ಕಾರ ಕೊಡ್ರಿ. ನಿಮಗೆ ಮಕ್ಕಳ ಜೋಪಾನ ಮಾಡಕ್ಕೆ ಬ್ಯಾಸರ ಆಗ್ಯಾರಂತೇಳಿ ನೀವು ಏನು ಮಾಡ್ತೀರಂತಂದ್ರೆ ನಿಮ್ಮ ಕೆಲಸದ ಸಲುವಾಗಿ ಹಾಸ್ಟೆಲ್ಗೆ ಇಟ್ಟು ಬರ್ತೀರಿ, ಹೌದಲ್ಲವ? ನಿಮ್ಮ ಕೆಲಸ ಆಗಲಿ ಅಂತೇಳಿ ನಿಮ್ಮ ಮಕ್ಕಳನ್ನ ಹಾಸ್ಟೆಲ್ಗೆ ಹೋಗಿ ಇಟ್ಟು ಬರ್ತೀರಿ. ಹಾಸ್ಟೆಲ್ನೊಳಗೆ ಕಲ್ತಂತಹ ಮಗ ನಿಮ್ಮ ಪ್ರೀತಿ ಗೊತ್ತಾಗ್ಲಾರ್ದ, ನಿಮ್ಮ ಕಷ್ಟ ಗೊತ್ತಾಗ್ಲಾರ್ದ, ನಿಮ್ಮ ನೋವು ಗೊತ್ತಾಗ್ಲಾರ್ದ, ನಿಮ್ಮದು ಏನೋ ಅವಂಗ ತಿಳಿಲಾರ್ದ ಇದ್ದಿರುವಂತಹ ಮಗ ನಾಳೆ ನೌಕರಿ ಹಿಡಿದು ಅವ ಬೆಳೆದ ನಿತ್ತಂದ್ರೆ ಅವ ಮನೆಗೆ ಬಂದಾಗ ಅವಂಗ ಬ್ಯಾಸರಾದ್ರಿ ಅಂತೇಳಿ ನಿಮ್ಮನ್ನು ಹೋಗಿ ನಾಳೆ ಅನಾಥಾಶ್ರಮದೊಳಗಿಟ್ಟು ಬರ್ತಾನ. ಮಕ್ಕಳನ್ನ ಹಾಸ್ಟೆಲಕ್ಕೆ ಇಡುವಕ್ಕಿಂತ ಮುಂಚೆ ಎರಡು ಸಲ ವಿಚಾರ ಮಾಡಿ ನೋಡ್ರಿ. ಹಾಸ್ಟೆಲಕ್ಕೆ ಇಡ್ತೀರಿ, ನಿಮಗೆ ಬ್ಯಾಸರ ಆಗೈತಿ ಅಂತೇಳಿ ನಿಮ್ಮ ಮಕ್ಕಳಿಗೆ ನಿಮ್ಮ ಪ್ರೀತಿ ತೋರಿಸ್ಬೇಕಲ್ಲ. ನಾ ಹೇಳ್ತಾ ಇರೋದು ಭಾಳ ಸಣ್ಣ ವಯಸ್ಸಿನಾಗ ಇಡಕ್ಕೆ ಹೋಗ್ಬೇಡ್ರಿ. ಒಂದು 9ನೇ ಮಠನೂ ತಿಳುವಳಿಕೆ ಬರೋ ಮಠನೂ ನಿಮ್ಮ ಮಕ್ಕಳು ನಿಮ್ಮ ಹತ್ರ ಇಟ್ಕೊಂಡು ಜೋಪಾನ ಮಾಡ್ಬೇಕು ನೀವು. ಅವ್ರಿಗೆ ನಿಮ್ಮ ಪ್ರೀತಿ ಗೊತ್ತಾಗಬೇಕು, ನಿಮ್ಮ ನೋವು ಗೊತ್ತಾಗಬೇಕು, ನಿಮ್ಮ ತ್ರಾಸು ಗೊತ್ತಾಗಬೇಕು, ನಂದ ಮಗ ಅನ್ನುವಂತಹ ಒಂದು ಬಾಂಡಿಂಗ್ ಬರಬೇಕು. ಅಂದಾಗ ನಮ್ಮವ್ವ ಅನ್ನುವಂಥ ಒಂದು ಬಾಂಡಿಂಗ್ ಬರ್ಬೇಕು. ಅಂದಾಗ ಅವ್ರ ಪ್ರೀತಿ ಅರ್ಥ ಆಗ್ತದೆ. ಇಲ್ಲ ಅಂತಂದ್ರೆ ನೀವು ಹೋಗಿ ದೂರ ಇಟ್ಟರೆ ನಾಳೆ ಅವ ಹೋಗಿ ನಿಮ್ಮನ್ನು ದೂರ ಇಡ್ತಾನ ಅನ್ನೋದನ್ನು ಯಾವತ್ತೂ ಮರೆಯಕ್ಕೆ ಹೋಗ್ಬೇಡ್ರಿ. ನೆನಪಿಟ್ಟುಕೊಂಡು ಮಕ್ಕಳನ್ನು ಜೋಪಾನ ಮಾಡ್ರಿ ಅನ್ನುವಂತಹ ಮಾತನ್ನು ಹೇಳಿ, 63 ಪುರಾತನರ ಪಾದಪೂಜಾ ಕಾರ್ಯಕ್ರಮ ಮುಗ್ಯಾಕ ಬಂದಿತ್ತು. ಆ ಸಮಯದೊಳಗೆ ಬೀಳೂರಿನ ಗುರುಬಸವ ಮಹಾಸ್ವಾಮಿಗಳು, ಮೋಟಿ ಮಠದ ಚನ್ನಬಸವ ಮಹಾಸ್ವಾಮಿಗಳು ಇವರಿಬ್ಬರು ಎಲ್ಲ ಕಾರ್ಯಕ್ರಮದ ಉತ್ಸವಾರಿಯನ್ನು ವಹಿಸ್ಕೊಂಡಿದ್ರು. ಆ ಸಮಯದಾಗ ಎಲ್ಲ ಸೇವಾಗಳು ಮುಗಿದಾವ. ಆ ಹೊತ್ತಿನೊಳಗೆ ರಬಕವಿಯ ಸದ್ಭಕ್ತರಾಗಿರುವಂತಹ ಮುತ್ತೂರು ಮುರುಗ್ಯಪ್ಪನವರು, ಇನ್ನೊಬ್ಬರು ಬಸ್ಸೆಟ್ಟಪ್ಪರು ಅಂಥೇಳಿ ಇಬ್ಬರು ಭಕ್ತರು ಬರ್ತಾರೆ. ಭಕ್ತರು ಬಂದು ಮೂರು ಜನಕ್ಕೆ ನಮಸ್ಕಾರ ಮಾಡ್ತಾರಂತೆ. ನಮಸ್ಕಾರ ಮಾಡಿ, ಯಪ್ಪ ನಮಗೂ ಏನರ ಒಂದು ಸೇವಾ ವಹಿಸ್ರಿ. ನೋಡ್ರಿ, ನಮ್ಮ ನಾಡಿನ ಭಕ್ತರು ಹೆಂಗಿದ್ರು ಅಂತಂದ್ರೆ ಕೇಳಿ ಸೇವಾ ಮಾಡುವಂತಹ ಭಕ್ತರು ಯಾರಾದರೂ ಇದ್ರ ಅಥಣಿ ಭಾಗದೊಳಗಿನ ಭಕ್ತರಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥ ಕಾರ್ಯಕ್ರಮದೊಳಗೆ ಬಂದು ನಮಸ್ಕಾರ ಮಾಡಿ ನಮಗೂ ಏನಾರ ಒಂದು ಸೇವಾ ವಹಿಸ್ರಿ ಅಂದ್ರೆ ಆಯ್ತು, ಏನು ಮಾಡೋರು ನೀವು ಅಂದಾಗ ಇಬ್ರು ಕೂಡ ಹೇಳ್ತಾರ, ಅಪ್ಪರ ತನುವಿನ ಸೇವಾ ಮಾಡಂದ್ರು ಮಾಡ್ತೇವು, ಮನದ ಸೇವಾ ಮಾಡಂದ್ರು ಮಾಡ್ತೇವು, ಅಷ್ಟ ಯಾಕೆ ದನದ ಸೇವಾ ಮಾಡಂದ್ರು ಮಾಡ್ತೇವೆ ನಾವು. ಅವಾಗ ಬೀಳೂರು ಗುರುಬಸವ ಮಹಾಸ್ವಾಮಿಗಳು ಹೇಳ್ತಾರಂತ, ನಾವು ಹೇಳ್ದಂಗೆ ಮಾಡ್ಬೇಕು ನೋಡಿ ನೀವು. ಏನು ಹೇಳ್ರಿ, ಏನು ಹೇಳ್ರಿ? ಇಡೀ ಊರಿಗೆ ಬಂದಿರುವಂತಹ ಎಲ್ಲ ಭಕ್ತರಿಗೆ ಏನು ಮಾಡ್ಬೇಕಂತಂದ್ರೆ ನೀವು ಒಂದೊಂದು ರೂಪಾಯಿ ಕೊಡಬೇಕು, ಗರ್ಭಿಣಿಯರಿದ್ದವರಿಗೆ 2 ರೂಪಾಯಿ ಕೊಡಬೇಕು ಅಂತ. ಹ್ಞೂ ರೀಪ. ಹಂಗನ ಒಂದೀಟ ಇವರಿಬ್ಬರಿಗೆ ಒಂದೀಟ ಸಂಶಯ ಬಂತು, ಎಲ್ಲರಿಗೂ ಒಂದೊಂದು ರೂಪಾಯಿ ಕೊಡ್ಬೇಕು ಬಿಡ್ರಿಪ್ಪ, ಈ ಗರ್ಭಿಣಿಯವ್ರಿಗಿದ್ದವ್ರಿಗೆ ಯಾಕೆ 2 ರೂಪಾಯಿ ಕೊಡ್ಬೇಕು ಹೇಳ್ರಿ ಅಂದ್ರೆ, ನೋಡಪ್ಪ ಎಲ್ಲರೂ ಒಬ್ಬೊಬ್ಬರ ಇರ್ತಾರೆ, ಹೊಟ್ಟಿಯೊಳಗೆ ಇನ್ನೊಂದು ಕೂಸಿರ್ತತಿ, ಅದಕ್ಕೆ ಅವ್ರಿಬ್ಬರು ಅದಾರ, ಅದಕ್ಕೆ ಇನ್ನೊಬ್ರಿಗೆ ಅವ್ರಿಗೆ 2-2 ರೂಪಾಯಿ ಕೊಡ್ಬೇಕು. ಆತ್ರಿಂದ ಹೋದರು, ಒಂದು ಕೊಡ ತಗೊಂಡ್ರು, ಕೊಡದೊಳಗೆ ಎಲ್ಲ ನಾಣ್ಯ ಹಾಕಿದ್ರಂತೆ. ನಾಣ್ಯಗಳನ್ನು ಹಾಕಿ ಅಥಣಿ ಶಿವಯೋಗಿಗಳ ಮುಂದೆ ತಂದಿಟ್ರು. ಯಪ್ಪ ಕೊಡ ಕೊಂಟೆ ಒಂದಿಟ್ಟು ಹಸ್ತ ಮುಟ್ರಿ ಅಂದ್ರು. ನಾವು ದನವನ್ನು ಮುಟ್ಟೋರಲ್ಲ. ಮತ್ತೆ ಏನು ಮಾಡೋದು ನೋಡ್ರಪ್ಪ, ನಿಮಗೆ ಹೇಳಿದವರು ಯಾರು? ಬೀಳೂರಿನ ಗುರುಬಸವ ಮಹಾಸ್ವಾಮಿಗಳು ಮತ್ತು ಮೋಟಿಗೆ ಮಠದ ಚನ್ನಬಸವ ಮಹಾಸ್ವಾಮಿಗಳು. ಅವ್ರ ಹತ್ರ ಹೋಗ್ರಿ. ಬೀಳೂರು ಗುರುಬಸಪ್ಪ ಅಂತ ಸಾಮಾನ್ಯ ಅಂತ ಮಾಡ್ಯಾರೇನ? ಈ ಭಾಗದ ಹುಲಿ ಇದ್ದಂಗೆ ಅವರು, ಹುಲಿ ಇದ್ದಂಗೆ. ಅವ್ರ ಹಸ್ತ ಮುಟ್ಟಿದ್ರೆ ಮುಗಿದೋತು. ಮೋಟಿಗೆ ಮಠದ ಚನ್ನಬಸವ ಮಹಾಸ್ವಾಮಿಗಳಂದ್ರೆ ಸಾಮಾನ್ಯ ಮಾಡ್ರೇನ? ಉಳುವಿ ಚನ್ನಬಸವಣ್ಣ ಇದ್ದಂಗೆ. ಅವ್ರ ಹಸ್ತ ಮುಟ್ಟಿದ್ರೆ ಈ ಏನು ಕೊಡ ಐತಲ್ಲ ಇದು ಖಾಲಿ ಆಗುದಿಲ್ಲ, ಇದು ಯಾವತ್ತು ತುಂಬ್ಕೋತಾನೆ ಇರ್ತೈತಿ, ಹೋಗಿ ಅವ್ರ ಹಸ್ತ ಮುಟ್ಟಿಸ್ರಿ ಆಯ್ತಂತೇಳಿ ಹೋಗಿ ಅಲ್ಲಿ ಬೀಳೂರು ಗುರುಬಸವ ಮಹಾಸ್ವಾಮಿಗಳು ಮತ್ತು ಮೋಟಿಗೆ ಮಠ ಚನ್ನಬಸವ ಮಹಾಸ್ವಾಮಿಗಳು ಮುಂದೆ ಕೊಡ ಇಡ್ತಾರೆ, ಹಸ್ತ ಮುಟ್ತಾರೆ, ಮುಟ್ಟಿ ಕೊಡಾಕ ಪ್ರಾರಂಭ ಮಾಡ್ತಾರೆ. ಇಡೀ ಊರೆಲ್ಲ ಕೊಟ್ರಂತ.
ಇಡೀ ಊರಿಗೆನ ಯಾರ್ಯಾರು ಅದಾರ ಮನಿ ಮನಿಗೆ ಹೋಗಿ ಒಂದೊಂದೊಂದು ರೂಪಾಯಿ ಕೊಟ್ರು. ಯಾರು ಗರ್ಭಿಣಿ ಇದ್ರು ಅವ್ರಿಗೆ 2 ರೂಪಾಯಿ ಕೊಟ್ರು. ಇಷ್ಟೆಲ್ಲ ಕೊಟ್ರು ಕೊಡ ಖಾಲಿ ಆಗೋವಲ್ತ, ಕೊಡ ಖಾಲಿ ಆಗೋವಲ್ತ. ರಾತ್ರಿ ಆಗಿತ್ತು, ಮನಿಗೆ ಹೋಗಿ ಕದಾ ಬಾರಿಸಿ ತೆಗೆದು ಹೋಗಿ ಕೊಟ್ಟು ಬಂದ್ರಂತ. ಇಡೀ ಊರು ಹತ್ತನಿ ಮುಗಿದ ಮ್ಯಾಗ ಕೊಡ ತೆಗೆದು ಬಂದು ನೋಡ್ತಾರ, ಇನ್ನೂ 500 ರೂಪಾಯಿ ಅದಾವ ಅದ್ರಾಗ. ಇವರಿಬ್ರು ಆಶ್ಚರ್ಯ ಆದ್ರಂತ. ತಗೊಂಡು ಬಂದು ಹತ್ತನಿ ಶಿವಯೋಗಿಗಳು ಮುಂದಿಟ್ರು. ಅಪ್ಪಾರ ಎಲ್ಲ ಕೊಟ್ಟೆವು, ಇಷ್ಟು ಉಳ್ದಾವ ನೀವ ತಗೋರಿ ಅಂದ್. ನೋಡಪ್ಪ, ಈ ಕೊಡ ಏನೈತಲ್ಲ ಇದು ನಿಮಗಿಬ್ಬರಿಗೂ ಅಕ್ಷಯ ಪಾತ್ರೆ ಆಗ್ತದ. ಇದು 500 ರೂಪಾಯಿದಿಂದ ನೀವೇನಾರ ವ್ಯಾಪಾರ ಮಾಡ್ರಿ, ನಿಮಗೆ ಒಳ್ಳೇದಾಗ್ತತಿ ಅಂತಂದ್ರಂತ. ಅಜ್ಜರ ಹೇಳಿದಂಗೆ ಅವರು ಮಾಡಿರುವಂತಹ ಸೇವೆಯಿಂದ ಅದ 500 ರೂಪಾಯಿದಿಂದ ಮುಂದೆ ಬರುವಂತಹ ದಿನಮಾನದೊಳಗೆ ಭಾಳ ದೊಡ್ಡ ಶ್ರೀಮಂತರಾಗ್ತಾರಂತ ಮುತ್ತೂರು ಮುರುಗ್ಯಪ್ಪನವರು ಮತ್ತು ಬಸಟ್ರು ಅನ್ನುವಂಥವ್ರು. ಶಿವಯೋಗಿಗಳ ಆಶೀರ್ವಾದ ಆತು ಅಂತಂದ್ರೆ ಬರಗೈ ಕೂಡ ತುಂಬುತ್ತದೆ ಅನ್ನಾಕ ಇದೊಂದು ನಿದರ್ಶನ. ಶಿವಯೋಗಿಗಳ ಶಕ್ತಿನ ಹಂಗೆ, ಅವ್ರು ಏನು ಮಾಡ್ತಾರ ಅದಾಗ್ತಿತ್ತು. ಬಸವಣ್ಣನ ಮ್ಯಾಗ ಭಾಳ ಪ್ರೇಮ, ಎಲ್ಲ ಶಿವಶರಣರ ಮೇಲೆ ಭಾಳ ಪ್ರೇಮ. ನಾವು ಯಾವ್ದಕ್ಕೆ ನಿಮಗೆ ಬಸವಣ್ಣನ ನೆನೀರಿ, ಬಸವನಾಮ ಜಪ ಮಾಡ್ರಿ ಅಂತೇಳಿ ನಿಮ್ಗೆ ಎದಕ್ಕೆ ಹೇಳೋದಂತಂದ್ರೆ, ಶಿವಯೋಗಿಗಳ ಇಷ್ಟು ದೊಡ್ಡ ವ್ಯಕ್ತಿ ಆಗಕ್ಕೆ ಬಸವನಾಮವೇ ಸಾಕ್ಷಿ, ಬೇರೆ ಏನೂ ಅಲ್ಲ. ಬಸವನನ್ನ ಅಷ್ಟು ಪ್ರೀತಿ ಮಾಡ್ತಿದ್ರು, ಶರಣರನ್ನ ಅಷ್ಟು ಪ್ರೀತಿ ಮಾಡ್ತಿದ್ರು. ಶರಣರಾಗ್ಬೇಕ್ರಿ, ಹೆಂಗ ಆಗ್ಬೇಕ್ರಿ ಅಂದ್ರೆ ಕೊಳ್ಳಾಗ ಲಿಂಗ ಹಾಕೋಬೇಕು. ನೀವೆಷ್ಟು ಜನ ಲಿಂಗ ಹಾಕೊಂಡ್ರಿ? ಕೈ ಎತ್ತಿರುವ ನೋಡೋಣ. ಇಟ್ಟರೆ ಇಲ್ಲಿ ಬಂದವರೊಳಗೆ 15 ಜನ ಅಟ್ಟ ಲಿಂಗ ಹಾಕೊಂಡವ್ರು ಅದಾರ. ಲಿಂಗಾಯತರು ಎಷ್ಟು ಜನ ಅದಿರಿ ನೀವು ಊರಾಗ? ಇಡೀ ಊರ ಐತ್ರಿ ಅಜ್ಜರ, ಬರೇ ಸರ್ಟಿಫಿಕೇಟ್ ಒಳಗೆ ಲಿಂಗಾಯತರು. ಸರ್ಟಿಫಿಕೇಟ್ ಒಳಗೆ ಅಟ್ಟ ಲಿಂಗಾಯತರು, ಮನಿಯೊಳಗಿಲ್ಲ, ಹಣಿ ಮ್ಯಾಗ ವಿಭೂತಿ ಒಳಗಿಲ್ಲ, ಲಿಂಗ ಹಾಕೊಂಡಿಲ್ಲ. ಮತ್ತೆ ಏನು ಕೇಳಿದ್ರು, ಏ ನಾವು ಲಿಂಗಾಯತರ್ರಿ. ಎಲ್ಲೈತಿ ಕೊಳ್ಳಾಗಿರ ಲಿಂಗ? ಜನಿವಾರ ಹಾಕೊಂಡ್ರ ಬ್ರಾಹ್ಮಣ, ಜನಿವಾರ ಹಾಕೊಂಡ್ರ ಬ್ರಾಹ್ಮಣ, ಮ್ಯಾಗ ತಲೆ ಮ್ಯಾಗ ಟೋಪಿ ಹಾಕೊಂಡಂದ್ರ ಇಸ್ಲಾಮ, ಕೊಳ್ಳಾಗ ಪ್ಲಸ್ ಚಿಹ್ನೆ ಹಾಕೊಂಡಪ್ಪ ಅಂತಂದ್ರೆ ಕ್ರೈಸ್ತ. ಇವನ್ನೆಲ್ಲ ಹಾಕೊಂಡವ್ರು ಅವ್ರಾಗ್ತಾರ. ಮತ್ತು ಏನೂ ಇಲ್ಲಾರ್ದ ಹಣಿ ಮ್ಯಾಗ ವಿಭೂತಿ ಇಲ್ಲ, ಕೊಳ್ಳಾಗ ರುದ್ರಾಕ್ಷಿ ಇಲ್ಲ, ಲಿಂಗಿಲ್ಲ, ಮತ್ತು ನೀವೇನು? ಗಿಡದಾಗಿರೋ ಮಂಗ್ಯ, ಮನೆಯಾಗಿರೋ ನಾವು. ಅಡು ಒಂದು ಅದು ಲಿಂಗ ಹಾಕೊಂಡಿಲ್ಲ, ನಾವು ಲಿಂಗ ಹಾಕೊಂಡಂಗಲ್ಲ. ಅದಕ್ಕೂ ಸಂಸ್ಕಾರ ಇಲ್ಲ, ನಮಗೂ ಸಂಸ್ಕಾರ ಇಲ್ಲ. ಅದಕ್ಕೆ ಲಿಂಗ ಹಾಕ್ಕೊಳ್ಬೇಕ್ರಿವ.
ಇವತ್ತು ನೀವೇನಾರು ಲಿಂಗ ಹಾಕ್ಕೊಂಡ್ರಿ ಅಂದ್ರೆ ನಮ್ಮ ಲಿಂಗಾಯತ ಧರ್ಮ ಉಳಿಬೇಕೋ ಬೇಡ? ಸುಮ್ಮನೆ ಬಾಯಿ ಎತ್ತಿದ್ರೆ ಸಾಕು, ನಾವು ಲಿಂಗಾಯತರು, ಧರ್ಮ ಉಳಿಬೇಕು, ಹಂಗೆ ಮಾಡಬೇಕು, ಬಸವಣ್ಣ ಹಂಗೆ, ಬಸವಣ್ಣ ಹಿಂಗೆ. ಬಸವಣ್ಣನ ಫೋಟೋ ಹಾಕೋದು ದೊಡ್ಡದಲ್ಲ, ಎಲ್ಲರೂ ಹಾಕ್ತಾರೆ ಬಸವಣ್ಣನ ಫೋಟೋ. ಬಸವಣ್ಣನ ಫೋಟೋ ಹಾಕೋದ್ರಿಂದ ಬಸವಣ್ಣಗೆ ಸಂತೃಪ್ತಿ ಆಗೋದಿಲ್ಲ. ನೀವು ಬಸವಣ್ಣಗ ಸಂತೃಪ್ತಿ ಆಗಬೇಕು. ಬಸವನಗ ನಾವು ಮೆಚ್ಚಬೇಕಾಗಿತ್ತಂದ್ರೆ ಕೊಳ್ಳಾಗ ಲಿಂಗ ಹಾಕೊಂಡು ಹಣಿ ಮ್ಯಾಗ ವಿಭೂತಿ ಹಚ್ಕೊಂಡು ಬೆಳಿಗ್ಗೆ ಎದ್ದು ಲಿಂಗೈಗೆ ನೀರು ಹಾಕಿ 4 ಸಲ ನಮಶಿವಾಯ ಅಂತಂದೇಳಿ ಪ್ರಸಾದ ಮಾಡ್ರಿ, ಬಸವನಗ ನಿಜವಾಗಲೂ ಸಂತೃಪ್ತಿ ಆಗ್ತದ. ಫೋಟೋ ಹಾಕೊಂಡು ಬಸವಣ್ಣಂದು ಮೆರವಣಿಗೆ ಮಾಡೋದಲ್ಲ, ಲಿಂಗ ಹಾಕೋರಿ ಅಂತ ಹೇಳ್ಯಾನ. ಅದಕ್ಕೆ ನಾವೆಲ್ಲರೂ ಬಸವ ಸಂಸ್ಕೃತಿಯನ್ನು ಉಳಿಸಬೇಕಾಗಿತ್ತು, ಲಿಂಗಾಯತ ಪರಂಪರೆಯನ್ನು ಉಳಿಸಬೇಕಾಗಿತ್ತಂದ್ರೆ ಲಿಂಗವನ್ನು ಹಾಕೊಳ್ಳಬೇಕನ್ನುವಂತಹ ಮಾತನ್ನು ಹೇಳಿ ಹಾನಗಲ್ ಕುಮಾರ ಮಹಾಸ್ವಾಮಿ ಯಾಕೆ ಭಾಳ ದೊಡ್ಡ ವ್ಯಕ್ತಿಗಳಾದರು, ಯಾಕೆ ಭಾಳ ದೊಡ್ಡ ವ್ಯಕ್ತಿಗಳಾದರು ಅಂತಂದ್ರೆ, ಕುಮಾರ ಮಹಾಸ್ವಾಮಿಗಳು ಭಾಳ ಸಣ್ಣವರಿದ್ರು. ಜೋಯಿಸರ ಹರಳೆಹಳ್ಳಿಯೊಳಗ ಸಾಲಿ ಮಠದ ಮನೆತನದೊಳಗೆ ಹುಟ್ಟಿರುವಂಥ ಹಾಲಯ್ಯನವರು ಭಾಳ ಕಡುವು ಬಡತನ. ತಂದೆ ಶಿವಬಸಯ್ಯನವರ ತಂದೆ ಬಸಯ್ಯನವರು ತೀರ್ಕೊಂಡಾರ. ಅಜ್ಜ ಕೊಟ್ರಪ್ಪಜ್ಜ, ತಾಯಿ ನೀಲಮ್ಮನವರು, ಅಣ್ಣ ಶಿವಬಸಯ್ಯ, ಇವರು 3 ಜನ, ಇವ 4 ಜನ. ತಂದೆ ತೀರ್ಕೊಂಡಿರುವುದರಿಂದ ಮನೆಯೊಳಗೆ ಬಡತನ ಹೆಚ್ಚಾಗೈತಿ. ಮನೆಯಾಗ ಬಡತನ ಹೆಚ್ಚಾಗೈತೆ ಅಂಥೇಳಿ ಇವ 6 ವಯಸ್ಸಿನೊಳಗನ, 6-7 ವಯಸ್ಸಿನೊಳಗನ ಇವ ಜೋಳಿಗೆ ಹಿಡ್ಕೊಂಡ. ಜಂಗಮರಂದ್ರನ ಬಡವರು, ಬಡವರಂದ್ರನ ಜಂಗಮರು. ಜಂಗಮ ಅಂತಂದ್ರ ಬೇಡಿ ಉಂಬುವನೇ ಜಂಗಮ, ಬೇಡಿ ತರುವವನೇ ಜಂಗಮ. ತಾದನ 3 ಅಡಿ, ಕೈಯಾಗ ಹಿಡ್ಕೊಂಡನ 6 ಅಡಿ ಬೆತ್ತ, ಹರಕ ದೋತ್ರ, ಮೈಮ್ಯಾಗ ಅಂಗಿ, ತಲೆ ಮ್ಯಾಗ ಟೋಪಿ, ಕೈಯಾಗ ಜಂಗ್ ಹಿಡ್ಕೊಂಡು, ಒಂದು ಕೈಯಾಗ ಬೆತ್ತ ಹಿಡ್ಕೊಂಡು, ಒಂದು ಕೈಯಾಗ ಜೋಳಗಿ ಹಿಡ್ಕೊಂಡ ಭಿಕ್ಷಾಂದೇಹಿ ಅಂತೇಳಿ ಸಣ್ಣ ಹುಡುಗ, 8-9ನೇ ವರ್ಷದ ಹುಡುಗ ಊರು ಸುತ್ತಾ ಇದ್ದ. ಊರು ಸುತ್ತಿದ್ರ ಯಾರ ಮನೆಗೆ ಹೋಗ್ತೀರಿ? ಭವತಿ ಭಿಕ್ಷಾಂದೇಹಿ ಅಂತಂದುಗಳೇನ ಎಲ್ರು ಅಯ್ಯೋ ಪಾಪ, ಸಣ್ಣ ವಯಸ್ಸಿನೊಳಗೆ ಭಿಕ್ಷೆ ಬೇಡಾಕತ್ತಾನಲ್ಲ, ಈಟ್ ಸಣ್ಣ ವಯಸ್ಸದನ, ಜೋಳಿಗಿ ಹಿಡ್ಕೊಂಡು ನಡ್ಯಾಕತ್ರ ನೆಲಕ್ಕೆ ಹಚ್ಚನೆ ಜಗ್ಗಾಕತ್ತೈತಿ. ಅಯ್ಯೋ ಪಾಪ ಅನ್ನೋರು, ಆದ್ರೆ ಯಾರೂ ನೀಡಾಕ ತಯಾರಿಲ್ಲ.
ಅಪ್ಪ ಮುಂದಿನ ಮನೆಗೆ ಹೋಗ. ಅದು ಅವ್ರ ತಪ್ಪಲ್ಲ. ಆಗಿನ ಕಾಲದಾಗ ಹೆಂಗಿತ್ತಂದ್ರೆ, ಇವತ್ತು ಬಂಗಾರದ ರೇಟ್ 1 ಲಕ್ಷ ರೂಪಾಯಿ ಆಗೈತಿ. ಆಗಿನ ಕಾಲದಾಗ ಒಂದು ರೊಟ್ಟಿ ಅನ್ನೋದು ಒಂದು ಬಂಗಾರಕ್ಕಿಂತನೂ ಕಿಮ್ಮತ್ತಿಂದಾಗಿತ್ತು. ಬಡತನದ ತ್ರಾಸ ಮನೆಯೊಳಗಷ್ಟೇ ಅಲ್ಲ, ಇಡೀ ಊರಿಗೆ ಬಡತನ. ಸರಿಯಾಗಿ ಮಳೆ ಹಾಕಿದ್ದಿಲ್ಲ, ಮಳೆಯಾದರೆ ಬೆಳೆ ಬರ್ತಿದ್ದಿಲ್ಲ, ಬೆಳೆ ಬಂದ್ರೆ ಮನೆಯೊಳಗಿನ ಆರೋಗ್ಯದ ಸಮಸ್ಯೆ ಇರ್ತಿತ್ತು. ಭಾಳ ತೊಂದರೆಯೊಳಗುನು ಯಾರ ಮನೆಗೆ ಹೋಗಿ ಬೇಡಿದ್ರು ಮುಂದಿನ ಮನೆಗೆ ನಡಿಯಪ್ಪ, ಮುಂದಿನ ಮನೆಗೆ ನಡಿ, ಹಿಂಗ ದಿನ ನಡೆದಿತ್ತು. ಒಂದು ದಿನ ಇಡೀ ಊರನ್ನ ತಿರುಗಿ ಬಂದಿರುವಂತಹ ಹಾಲಯ್ಯ ಮನೆಗೆ ಮಠ ಮಠ ಮಧ್ಯಾಹ್ನ 1:30 ಇಡೀ ಜೋಯಿಸರ ಹರಳಿ ಹಳ್ಳಿಯನ್ನು ತಿರುಗಿ ಬಂದರೂ ಕೂಡ ಜೋಳಿಗೆ ಖಾಲಿ ಐತಿ. ಅದ ರೊಟ್ಟಿಯಿಂದ 4 ಜನ ಊಟ ಮಾಡಬೇಕು. ರೊಟ್ಟಿಲ್ಲ, ಹಿಟ್ಟಿಲ್ಲ, ಏನೂ ಇಲ್ಲ. ತಗೊಂಡು ಬಂದ ಜೋಳಿಗೆಯನ್ನ ನೀಲಮ್ಮನ ಮುಂದಿಟ್ಟ. ಇಡನ ಜೋಳಿಗೆಯನ್ನು ತೆಗೆದು ನೋಡ್ತಾಳ, ಎರಡೇ ಎರಡು ರೊಟ್ಟಿ. ನೀಲಮ್ಮನವರ ಕಣ್ಣಿನೊಳಗ ನೀರು ಬಂದು, ಯಪ್ಪ ಹಾಲಯ್ಯ, ನಾವು 4 ಜನ ಅದೇವಪ್ಪ, ನೀ ತಂದಿ 2 ರೊಟ್ಟಿ, ಯಾರಿಗೆ ಸಾಲುತ್ತಿದ ರೊಟ್ಟಿ? ಯವ್ವ, ನಾ ಏನು ರೊಟ್ಟಿ ತಿಂದು ಬಂದಿಲ್ಲ. ಪ್ರತಿಯೊಬ್ಬರು ಮನೆಗೆ ಹೋದ್ರು ಬೇಡಿದಾಗ ಮುಂದಿನ ಮನೆಗೆ ಹೋಗು, ಮುಂದಿನ ಮನೆಗೆ ಹೋಗು ಅಂತ ಹೇಳಿ ಇಡೀ ಊರು ಅಡ್ಡಾಡಿದ್ರು ಸಿಕ್ಕಿದ್ದೆ ಇವತ್ತು ಎರಡೇ ಎರಡು ರೊಟ್ಟಿ. ಆಗ್ಲಿಪ್ಪ, ಪಾಲಿಗೆ ಬಂದಿದ್ದು ಪಂಚಾಮೃತ. ಹಸಿದಾಗ ನೀರು ಸದಕ್ಕೆ ಅಮೃತ ಆಗ್ತದ, ಹಸಿದಾಗ ಹಸಿ ಗಂಜಿ ಸದಕ್ಕೆ ಅಮೃತ ಆಗ್ತದ, ಹಸಿದಾಗ ಹಳಸಿದ ಅನ್ನ ಸದಕ್ಕೆ ಅಮೃತ ಆಗ್ತದ, ಹಸಿದಾಗ ಅರ್ಧ ರೊಟ್ಟಿ ಕೂಡ ಅಮೃತ ಆಗಿತ್ತು, ಬಂಗಾರ ಆಗಿತ್ತು. ತಾಯಿ ನೀಲಮ್ಮನವರು ಮಧ್ಯಾಹ್ನದೊಳಗ ಎಲ್ಲರೂ ಶಿವಬಸಯ್ಯ, ಕೊಟ್ರಯ್ಯ ಮತ್ತು ಹಾಲಯ್ಯನವರು ಕುಂಡ್ರಿಸ್ಕೊಂಡು 2 ರೊಟ್ಟಿಯೊಳಗ 4 ಭಾಗ ಮಾಡಿದ್ಲಂತ. 2 ರೊಟ್ಟಿಯೊಳಗ 4 ಭಾಗ ಮಾಡಿದ್ಲು. ಅರ್ಧ ರೊಟ್ಟಿ ಹಾಲಯ್ಯಗ, ಅರ್ಧ ರೊಟ್ಟಿ ಶಿವಬಸಯ್ಯಗ, ಅರ್ಧ ರೊಟ್ಟಿ ವಯಸ್ಸಾಗಿರುವಂತಹ ಕೊಟ್ರಪ್ಪ ಅಜ್ಜಗ, ಅರ್ಧ ರೊಟ್ಟಿ ತಾನು. ಮ್ಯಾಲೆ ಒಂದಿಷ್ಟು ಖಾರ ಎಣ್ಣೆ ಹಾಕ್ಕೊಂಡು ಇನ್ನೇನು ಬಾಯಾಗಿಟ್ಕೋಬೇಕು ಅನ್ನೋದ್ರಾಗನ ಒಬ್ಬ ಮುದುಕ, ತೆಳುವಾದ ಕಾಯ, ಮೈಯೆಲ್ಲ ಸೊರಗೈತಿ, ಬಟ್ಟಿ ಇಲ್ಲ, ಅರಬರೆ ಬಟ್ಟೆ ಹಾಕ್ಕೊಂಡು, ಯಪ್ಪ ಅವ್ವ ಯಾರಾದರೂ ಒಂದಿಷ್ಟು ಏನಾದರೂ ಕೊಡ್ರಿ ಅಂತೇಳಿ ಮನೆ ಮುಂದೆ ಬಂದು ನಿತ್ತ. ಬಾಯಾಗ ಹೋಗ್ತಾ ಇರುವಂತಹ ರೊಟ್ಟಿಯನ್ನು ಕೆಳಗಿಟ್ಟ.
ಕೆಳಗಿಟ್ಟ ಏನು ಆ ಕಡೆ ಈ ಕಡೆ ವಿಚಾರ ಮಾಡಲಿಲ್ಲ. ಹೋಗಿ ಹಾಲಯ್ಯ ಆ ರೊಟ್ಟಿಯನ್ನು ತೆಗೆದುಕೊಂಡು ಬಂದಿರುವಂತಹ ಮುದುಕನಿಗೆ ಹೋಗಿ ಹಾಕೇ ಬಿಟ್ಟ. ಹಾಕನ ಹಾಕಿ ಬಂದ ಬರಣ ತಾಯಿ ಅಂತಾಳ, ಯಪ್ಪ ಹಾಲಯ್ಯ, ನೀ 4 ರೊಟ್ಟಿ ತಂದಿಲ್ಲ, ತರುದ 2 ರೊಟ್ಟಿ ತಂದಿದ್ದಿ, ಅದ್ರಾಗ ಅರ್ಧ ಅರ್ಧ ತಿನ್ನಾಕತ್ತೇವು, ನಿನಗೆ ಬಂದಿರುವಂಥ ಪಾಲು ತಗೊಂಡು ಅವಂಗ ಹಾಕಿದ್ಯಪ್ಪ ಅಂದ್ರೆ ನೀ ಏನು ಮಾಡ್ತಿದ್ದಿ? ಮುಂದಿನ ಮನೆಗೆ ಹೋಗಂದಿದ್ರ ಹಾಕಿತ್ತಲ್ಲ, ಮುಂದಿನ ಮನೆಯಾಗ ನೀಡೋರು ಇರ್ತಿದ್ರು ಅಂತ. ಇವ ನಾನು ಇವತ್ತು ಭಿಕ್ಷಾ ಬೇಡಿ ಬಂದೀನಿ, ಇಡೀ ಊರು ಸುತ್ತಿದ್ರು ನನಗೆ ಸಿಕ್ಕಿದ್ದ 2 ರೊಟ್ಟಿ, ನಾನು ವಯಸ್ಸಿನ ಹುಡುಗದೀನಿ, ಆತ ಮುದುಕದಾನ, ಇವತ್ತ ನಾಳೆ ಅನ್ನುವಂಗದಾನ, ಇವತ್ತೇನಾರ ನಾ ಕೊಟ್ಟಿದ್ದಿಲ್ಲ ಅಂತಂದ್ರೆ ಅವ ಏನಾರ ಆದ್ರೆ ನನಗೆ ಪಾಪ ಹತ್ತತಿ, ಮುಂದಿನ ಮನಿ ಅಂತೇಳಿ ಕಳಿಸಿದ್ರೆ ಇವತ್ತು ಯಾರೂ ನಿಲ್ಲಿಲ್ಲ ಅಂದ್ರೆ ಉಪವಾಸ ಆಗಿ ಸತ್ರ ಏನು ಮಾಡೋದು? ಯವ್ವ ನೀನ ಹೇಳಿಕೊಟ್ಟಿಲ್ಲನ? ಹಸೆದಾಗ ಉಣ್ಣುವುದು ಪ್ರಕೃತಿ, ಹಸಿಯದೇ ಉಣ್ಣುವುದು ವಿಕೃತಿ, ಹಸಿದು ಬಂದವರಿಗೆ ಹಂಚಿ ತಿನ್ನುವುದು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಸಂಸ್ಕೃತಿ ಅಂತೇಳಿ ನೀನ ಹೇಳಿಕೊಟ್ಟಿಲ್ಲೇನವ್ವ? ನೋಡ್ರಿ, ಅವತ್ತು ಕೊಟ್ಟಿರುವಂಥ ತಾಯಿ ನೀಲಮ್ಮನವರು ಹೇಳಿದ್ರಂತ, ಹಾಲಯ್ಯನನ್ನು ಅಪ್ಕೊಂಡು ಹೇಳಿದ್ರಂತ, ಯಪ್ಪ ಹಾಲಯ್ಯ, ನಿನ್ನ ಹೆತ್ತಿನಲ್ಲ ಈ ಹೊಟ್ಟಿ ಯಾವ ಜನ್ಮದ ಪುಣ್ಯ ಮಾಡೈತನ ಇಂಥ ಮಗನ ಹೆತ್ತಿನಂತೇಳಿ ಹೆಮ್ಮೆ ಪಟ್ಟು ಕಣ್ಣಾಗ ನೀರು ತೆಗೆದ್ಲಂತ. ಅದಕ್ಕೆ ಅರ್ಧ ರೊಟ್ಟಿಗೆ ಬಡಿದಾರಿರುವಂತಹ ಸಮಾಜಕ್ಕೆ ಮುಂದೊಂದು ದಿನ ಅಖಿಲ ಭಾರತ ವೀರಶೈವ ಮಹಾಸಭೆ, KLE ವಿದ್ಯಾವರ್ಧಕ ಸಂಸ್ಥೆ, ಮದ್ವೀರಶೈವ ಶಿವಯೋಗ ಮಂದಿರ ಸಂಸ್ಥೆ, ನಾಡಿನೊಳಗಿರುವಂತಹ ಎಲ್ಲ ಲಿಂಗಾಯತ ಮುಖಂಡರನ್ನು ಕರೆದುಕೊಂಡು ಶಿಕ್ಷಣಕ್ಕಾಗಿ ಅರಿವು ಬರಬೇಕು, ನಮ್ಮ ಸಮಾಜ ಶಿಕ್ಷಣವಂತರಾಗಬೇಕು, ಅನಕ್ಷರಸ್ಥರಾಗಬಾರದು, ಬಡತನ ನಿರ್ಮೂಲನೆ ಆಗಬೇಕಂತೇಳಿ ಪ್ರತಿ ಮಠಗಳಿಗೆ ಹೋಗಿ ಶಿಕ್ಷಣ ಸಂಸ್ಥೆಗಳನ್ನ ಕಟ್ರಿ, ವಿದ್ಯಾ ಸಂಸ್ಥೆಗಳನ್ನ ಕಟ್ರಿ, ನಮ್ಮ ಸಮಾಜವನ್ನು ಶಿಕ್ಷಕವಂತ ಸಮಾಜವನ್ನಾಗಿ ಮಾಡ್ರಿ ಅಂದಿರುವಂತಹ ಏಕೈಕ ವ್ಯಕ್ತಿ ಹಾನಗಲ್ ಕುಮಾರ ಮಹಾಸ್ವಾಮಿಗಳು. ಇವತ್ತೇನಾದರೂ ನಾವು ಹೊಟ್ಟೆ ತುಂಬ ಊಟ ಮಾಡಕತ್ತೇವಪ್ಪ ಅಂತಂದ್ರೆ ಬೀಳೂರು ಗುರುಬಸವ ಮಹಾಸ್ವಾಮಿಗಳು ಅನೇಕ ವಿದ್ಯಾಸಂಸ್ಥೆಗಳನ್ನು ಕಟ್ಟಿದಾರಪ್ಪ ಅಂತಂದ್ರೆ, ಬಂತನಾಳದ ಮಹಾಶಿವಯೋಗಿಗಳು ಅನೇಕ ಸಂಸ್ಥೆಗಳನ್ನ ಕಟ್ಟಿದಾರಪ್ಪ ಅಂತಂದ್ರೆ, ಇವತ್ತು ಎಲ್ಲ ಸ್ವಾಮಿಗಳು ತಮ್ಮ ತಮ್ಮ ಮಠದೊಳಗೆ ಶಿಕ್ಷಣ ಸಂಸ್ಥೆಗಳನ್ನ ಇಟ್ಟಿದಾರಪ್ಪ ಅಂತಂದ್ರೆ ಅದಕ್ಕೆ ಹಿಂದಿನ ಮೂಲ ಕರ್ತೃ ಯಾರಪ್ಪ ಅಂತಂದ್ರೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು.
ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಪ್ಪ ಅಂತಂದರೆ ಅವತ್ತ ಅರ್ಧ ರೊಟ್ಟಿಗೆ ಪರದಾಡಿರುವಂತಹ ಹಾಲಯ್ಯ ನಮ್ಮ ಸಮಾಜ ಮುಂದೆ ಯಾವತ್ತು ಹಸುಗೊಂಡಿರಬಾರ್ದು, ಹೊಟ್ಟೆ ತುಂಬಿದ ಸಮಾಜವಾಗಿರಬೇಕು ಅಂತೇಳಿ ತಮ್ಮ ಶರೀರವನ್ನು ಶ್ರಮಿಸಿ ಅನೇಕ ಕಾರ್ಯಗಳನ್ನು ಮಾಡಿರುವಂಥವರು ಹಾನಗಲ್ ಕುಮಾರ ಮಹಾಸ್ವಾಮಿಗಳು. ಅದಕ್ಕೆ ನಾವು ಯಾವತ್ತು ಸಾಧ್ಯ ಆದಷ್ಟು ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ. ಸಂಸ್ಕಾರ ಹೆಂಗಿರಬೇಕಂತಂದ್ರೆ ಸಾಯುವ ಮಟ್ಟೇನು ಮರಿಲಾರದಂತಹ ಸಂಸ್ಕಾರ ಇರಬೇಕು. ದುಡ್ಡು ಕೊಡೋದು ದೊಡ್ಡದಲ್ಲ, ಹಣ್ಣು ಕೊಡೋದು ದೊಡ್ಡದಲ್ಲ, ಚಾಕ್ಲೇಟ್ ಕೇಳಿದ್ರೆ ಚಾಕ್ಲೇಟ್ ಕೊಡಿಸ್ತೀರಿ, ಏನು ಕೇಳ್ತಾವೆ ಎಲ್ಲ ಕೊಡಿಸ್ತೀರಿ ನೀವು. ಏನು ಕೇಳಿದ ಎಲ್ಲ ಕೊಡಿಸಿದ್ರು ನಿಮ್ಮ ಮಕ್ಕಳು ನಿಮ್ಮ ಮಾತು ಯಾಕೆ ಕೇಳೋದಿಲ್ಲ ಅಂದ್ರೆ ನೀವು ಸಂಸ್ಕಾರ ಕೊಟ್ಟಿಲ್ಲ ಅಂತಲೇ ಕೇಳೋದು. ಅದಕ್ಕೆ ಸಂಸ್ಕಾರ ಕೊಡ್ರಿ. ಇನ್ನು ಸ್ವಲ್ಪ ಪುರಾಣ ವಿಷಯಕ್ಕೆ ಬರೋಣ.